D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಮಹಾಸಬೇಶ್ವರ ಜಾತ್ರಾ ನಿಮಿತ್ತವಾಗಿ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದು, ಆ ಶಾಂತಿ ಸಭೆಯ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರತಕ್ಕಂಥ ಮಾನ್ಯ ಡಿ ಎಸ್ ಪಿ ಸಾಹೇಬರು ಮುಳಬಾಗಿಲವ್ರನ್ನ ತಾಳಿಕೋಟೆ ಠಾಣೆ ವತಿಯಿಂದ ಹಾಗೂ ತಮ್ಮೆಲ್ಲರ ವತಿಯಿಂದ ಆದರದ ಸ್ವಾಗತವನ್ನು ಕೋರುತ್ತೇನೆ. ಅದರಂತೆ ನಮ್ಮ ಠಾಣೆಯ ಕಾನೂನು ಸುವ್ಯವಸ್ಥೆಯ ಸ- ರಾಮಗೌಡ ಸಂಕನಾಳ್ ಸರ್ ಸಹ ಆದರದ ಸ್ವಾಗತವನ್ನು ಸಹ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಒಂದು ಸಭೆಯ ಕೇಂದ್ರ ಬಿಂದುವಾದಂಥ ನಮ್ಮೂರಿನ ಗಣ್ಯರಿಗೆ, ಎಲ್ಲ ಸಹೋದರರಿಗೆ ಹಾಗೂ ಆ, ಮಾತೆಯರಿಗೆ ಹಾಗೂ ಎಲ್ಲ ನನ್ನ ಪತ್ರಿಕಾ ಮಿತ್ರ ಹಾಗೂ ಹಿರಿಯರಿಗೆ ಆದರದ ಸ್ವಾಗತ ಠಾಣಾ ವತಿಯಿಂದ ಹಾಗೂ ನಮ್ಮ ಇಲಾಖೆ ವತಿಯಿಂದ ಕೋರುತ್ತೇನೆ.
ಎಂಟು ಹತ್ತೊಂಬತ್ತು ಈ ಮೂರು ದಿವಸ ನಮ್ಮ ತಾಳಿಕೋಟೆ ನಗರದಲ್ಲಿ ಎರಡು ಹಬ್ಬಗಳದಾವು. ಎಲ್ಲಾರು ನಮ್ಮವು ಅವು. ಅವರು ನಮ್ಮದು ನಿಮ್ಮದು ಏನೂ ಇಲ್ಲ, ಎರಡು ಹಬ್ಬಗಳು ನಮ್ಮವ. ಈಗ ಎರಡು ಹಬ್ಬಗಳು ನಾವು ಆಚರಿಸ್ಬೇಕು, ಹಿಂಗಾಗಿ ನಾವು ಅಡ್ಜಸ್ಟ್ ಮಾಡ್ಕೋಬೇಕೀಗ. ಈಗ ಒಂದ್ ನಾಲ್ಕು ದಿವಸ ಡಿಫ್ರೆನ್ಸ್ ಇತ್ತು, ಒಂದು ಹದಿನಾಲ್ಕನೇ ತಾರೀಕಿಗೆ ಮುಗಿದ್ಬಿಟ್ಟಿತ್ತು, ಹದಿನೇಳನೇ ತಾರೀಕು ಅದಿತ್ತು ಅಂದ್ರೆ ಎರಡು ದಿವಸ ನಮ್ಗೆ ಟೈಮ್ ಸಿಗ್ತೈತೆ. ಬಟ್ ಈಗ ತಾವು ಹೇಳಿದ ಪ್ರಕಾರ ಆಮೇಲೆ ಉಳಿದ ಇನ್ಸ್ಟ್ರಕ್ಷನ್ ಹೇಳ್ತೀನಿ. ಒಂದು, ಈಗ ನಾವು ಆಲ್ರೆಡಿ ಈಗ ನಮ್ಮ ಡಿಪಾರ್ಟ್ಮೆಂಟ್ನ ನಾವೆಲ್ಲ ಡಿಸ್ಕಸ್ ಮಾಡಿರೋ ಪ್ರಕಾರ ಮೊಹರಂ ತಮ್ಮದು ಟೋಟಲ್ ಪ್ರೋಗ್ರಾಮ್ ಅವತ್ತು ರಾತ್ರಿ ಹತ್ತು ಗಂಟೆಗೆ ಪೂರ್ತಿ ತಾಳಿಕೋಟೆ ನಗರದಲ್ಲಿ ರಾತ್ರಿ ಹತ್ತು ಗಂಟೆಗೆ ನಿಮ್ಮ ಪ್ರೋಗ್ರಾಮ್ ನೀವು ಮುಗಿಸ್ಬೇಕು. ಯಾಕಂದ್ರೆ ಎಟ್ ಎ ಟೈಮ್ ಆ ಕಡೆ ಜಾತ್ರೆದು ಬೇರೆ ಕಡೆಯಿಂದ ಪರಸ್ಥಳದಿಂದ ಬಂದಂತ ಜನರು ಅವರು ದೀಡ್ ನಮಸ್ಕಾರ ಹಾಕೋದು ಸ್ಟಾರ್ಟ್ ಆಯ್ತಂದ್ರೆ ಅವಾಗ ಎಲ್ಲರೂ ಮಿಕ್ಸ್ ಮಾಡ್ಕೊಂಡು ಅವಾಗ ನಮಗೂ ಮ್ಯಾನೇಜ್ ಮಾಡೋಕ್ಕೂ ಆಗಂಗಿಲ್ಲ. ಮ್ಯಾನೇಜ್ ಮಾಡಕ ಇಲ್ಲಿ ಬ ಇಲ್ಲಿದ್ದವ್ರು ಯಾರು ನಮ್ಗೆ ಕಿರಿಕಿರಿ ಇರಂಗಿಲ್ಲ. ಇಲ್ಲಿ ನೀವು ಬಂದಿರ್ತೀರಿ, ನಿಮ್ದು ಯಾರು ನಮ್ಗೆ ಕಿರಿಕಿರಿ ಇರಂಗಿಲ್ಲ. ನಾವೊಂದ್ ಸ್ವಲ್ಪ ಏಜ್ನಾಗ ಸಣ್ಣ ಇರ್ಬೋದು, ಬಟ್ ನಮ್ದೊಂದ್ ಸ್ವಲ್ಪ ಹಳಿ ತಲೆ ಐತೆ, ನಾನು ಹಳ್ಳಿಯವನು. ಸೊ ನಾನು ನೋಡಿದ್ದೀನಿ, ತೊಂದರೆ ಮಾಡೋರು ಯಾರು ನಾವ್ ಇಲ್ಲಿ ಬಂದವ್ರು ಯಾರು ಮಾಡಂಗಿಲ್ಲ. ತೊಂದರೆ ಬಂದ್ರೆ ನಾವು ಒಂದೀಟ್ ನಮ್ದು ನಾ ಸಣ್ಣವ ನೀ ದೊಡ್ಡವ ಅಂತ ಹೋಗ್ತೀವಿ. ಒಂದ್ ಈಟ್ ನಮ್ಮ ಏಜ್ನವ್ರು ಈಗ ಒಂದ್ ಹದಿನೆಂಟರಿಂದ ಇಪ್ಪತ್ತೈದು ಮೂವತ್ತು ಏಜ್ನವರು ಅವ್ರಿಗೆ ಏನ್ ಹೇಳಿದ್ರು ಕೇಳಕ್ ತಯಾರಿರಲ್ಲ ಅವರು, ಅವ್ರು ಹೇಳಿದ್ದಾಗ್ಬೇಕಾಗಿರುತ್ತೆ. ಸೊ ಹಿಂಗಾಗಿ ತಾವೆಲ್ಲ ಸಮಾಜದ ಹಿರಿಯರಿರ್ತೀರಿ. ತಾವು ಒಂದು ಹದಿನೇಳನೇ ತಾರೀಕು ಮೊಹರಂದು ರಾತ್ರಿ ಹತ್ತು ಗಂಟೆಗೆ ಟೋಟಲ್ ಅದು ಎಲ್ಲಿ ಲಾಸ್ಟ್ ಒಂದು ಹೇಳ್ತೈತೆ ಅಂತಿರಲ್ಲ, ಅದನ್ನು ಒಂದ್ ಸ್ವಲ್ಪ ಜಲ್ದಿ ಅದನ್ನ ಏಳಿಸಿ ತಾವು ರಾತ್ರಿ ಹತ್ತು ಗಂಟೆಗೆ ಕ್ಲೋಸ್ ಮಾಡ್ಬೇಕು. ಈ ಕಡೆ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಯ್ತಂದ್ರೆ ಇವ್ರದ್ದು ನೆಕ್ಸ್ಟ್ ಊಟ, ಯಾಕಂದ್ರೆ ನಮಗೂ ಒಂದ್ ಸ್ವಲ್ಪ ಒಂದ್ ಎರಡು ತಾಸರ ರೆಸ್ಟ್ ಬೇಕು ಅವತ್ತು. ನಾವು ಕಂಟಿನ್ಯೂಸ್ ನಾವು ಬಂದೋಬಸ್ತ್ ಮಾಡ್ಬೇಕಾಗುತ್ತೆ. ಸೊ ಹಿಂಗಾಗಿ ಮೂರು ದಿವಸ ನಾವು ಕಂಟಿನ್ಯೂಸ್ ಬಿಜಿ ಇರ್ತೀವಿ, ತಾವು ಸಹಕರಿಸ್ಬೇಕು.
ಯಾವುದೊಂದು ಹಸನ್ ಹುಸೇನಿ ಯಾವುದು, ಹಾ ಅದ್ರದ್ದೊಂದು ಸ್ವಲ್ಪ ಏನು ಲೇಟ್ ಆಗ್ತತಿ, ಅದನ್ನೊಂದು ಸ್ವಲ್ಪ ನೀವು ಜಲ್ದಿ ಮಾಡ್ಕೊಡ್ಬೇಕು ನಾವು. ಅವು ಅದಕ್ಕೆ ಸಂಬಂಧಪಟ್ಟ ಒಂದು ರೂಟ್ ಯಾವ್ದು ಹಾಕ್ತಾ ಇದ್ದೀರಿ, ಮತ್ತು ಆ ರೂಟಲ್ಲಿ ಎಸ್ಪೆಷಲಿ ಸ್ವಲ್ಪ ರೆಡ್ ಕಲರ್ ಏನಾರು ಬ್ಯಾನರ್ ಗೀನರು, ಮತ್ತೆ ಅದನ್ನ ನಡೆಸೋರಂತ ಮಾವುತರು, ಮತ್ತೆ ಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ಅದಕ್ಕೆ ಸ್ವಲ್ಪ ಈಗಲೇ ಜಲ್ದಿನೇ ಇಂಟಿಮೇಷನ್ ಕೊಟ್ಟು ಅವ್ರಿಗೆಲ್ಲರಿಗೂ ಮೊದಲಿಗೆ ಒಂದು ಆನೆನೂ ಒಂದು ಅಥವಾ ಎರಡು ದಿವಸ ಮೊದಲೇನೆ ತರೋ ಥರ ಅದನ್ನೆಲ್ಲ ಒಂದು ಸ್ವಲ್ಪ ಇದು ಮಾಡಿ. ಯಾಕಂದ್ರೆ ಆನೆದು ಹೆಂಗಂದ್ರೆ ಈಗ ಒಂದ್ ಎರಡು ದಿವಸ ಮೊದಲು ತಂದು ಇಲ್ಲಿ ಕ್ಲೈಮೇಟ್ಗೆಲ್ಲ ಹೊಂದ್ಕೋಬೇಕು. ಸ್ವಲ್ಪ ಏನಾದ್ರು ಅವತ್ತೊಂದು ಮಳೆ ಗಿಳೆ ಆಯ್ತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ಒಂದು ಎಲ್ಲಿ ಶೃಂಗೇರಿ ಒಳಗೆ ಒಂದು ಆನೆದು ನೀವು ನೋಡಿರ್ಬೇಕು ಎಲ್ಲರೂ, ಸಾಕಿದ್ದಾನೇನೆ. ಸೊ ಸ್ವಲ್ಪ ಅವು ವೈಲ್ಡ್ ವೈಲ್ಡ್ ಅನಿಮಲ್ಸು ಮಾವುತನೇ ಹೊಡೆದಿದೆ ಮೊನ್ನೆದು. ಸೊ ಸ್ವಲ್ಪ ಅದನ್ನ ಒಂದು ಸ್ವಲ್ಪ ಕೇರ್, ಯಾಕಂದ್ರೆ ನಮಗೆ ಆನೆದ ಉಳಿದದ್ದು ನಾವು ನೀವು ಹತ್ತು ಸಾವಿರ ಅಲ್ಲಿ ಇಪ್ಪತ್ತು ಸಾವಿರ ಜಾಸ್ತಿ ಜನ ಬಂದ್ರು ನಾವು ಮ್ಯಾನೇಜ್ ಮಾಡ್ತೀವಿ. ಯಾಕಂದ್ರೆ ಆನೆ ಕಂಟ್ರೋಲ್ ಆಗಂಗಿಲ್ಲ. ಹಳ್ಳಿ ಮತ್ತೆ ಸಿಟಿ ಬೇರೆ ಜಾಗ ಅಷ್ಟೇ, ಏನೋ ಕಡಿಮೆ ಕಡಿಮೆ ರೋಡ್ ಇರ್ತವೆ, ಸಣ್ಣ ರೋಡ್ ಇರ್ತವೆ. ಸೊ ಅಲ್ಲಿ ಜನ ಇರ್ತಾರೆ. ಸೊ ಅದರ ಸಲುವಾಗಿ ಅದೊಂದು. ಅದನ್ನ ಬಿಟ್ರೆ ನನಗನ್ಸಿದ ಮಟ್ಟಿಗೆ ನಮ್ಮ ಪಿ ಎಸ್ ಅವರು ಹೇಳಿದ್ದಾರೆ, ಮೊಹರಮಲ್ಲಾಗ್ಲಿ ಅಥವಾ ಜಾತ್ರೆಯಲ್ಲಾಗ್ಲಿ, ನಾನು ಹೋದಲ್ಲೆಲ್ಲ ಹೇಳ್ತಾ ಇದ್ದೀನಿ, ಬಟ್ ಯಾಕೋ ಈ ಕಡೆ ಆ ಕಲ್ಚರು, ಹಳೆ ಜಾತ್ರೆಗಳು, ಹಳೆ ಮೊಹರಂ ಮಾಡೋದು ಬಿಟ್ಟು ಬರೀ ಡಿ ಜೆ ಹಚ್ಚಿ ಹಚ್ಚಿ ಮಾಡ್ ಹಾಳು ಮಾಡ್ತಾ ಇದ್ದಾರೆ. ಜಾತ್ರೆ ಬಿಟ್ಟು ಅದು ಡಿ ಜೆ ನಾನು ಯಾಕೆ ಬೈತೀನಿ ಅಂದ್ರೆ, ಡಿ ಜೆ ಹಚ್ಚಿದ್ರೆ ಅದರಲ್ಲಿ ಸೇರುವಂತ ಹತ್ತು ಜನರಲ್ಲಿ ಒಂಬತ್ತು ಜನ ಕುಡಿದು ಬಂದು ನಿಲ್ತಾರೆ. ಅಲ್ಲಿ ಒಂಬತ್ತು ಜನ ಬಂದು ಕುಡಿದು ನಿಲ್ತಾರೆ. ಲಾಸ್ಟಿಗೆ ಹೆಂಗಿದ್ರೆ ನೀವು ಯಾರು ಆರ್ಗನೈಸರ್ ಇರ್ತೀರಿ ನಿಮ್ ಕಂಟ್ರೋಲ್ಗೆ ಸಿಗಂಗಿಲ್ಲ ಅವರು. ಸೊ ನನಗನ್ನಿಸ್ತತಿ ಮಠದಲ್ಲಿ ಯಾವುದೇ ಆ ರೀತಿ ಒಂದು ಡಿ ಜೆ ಗಿಜೆ ಯಾವ್ದು ಹಚ್ಚಂಗಿಲ್ಲ ಅಂತ. ಅದನ್ನು ಬಿಟ್ರೆ ಎರಡೂ ದಿವಸ ನಿಮ್ದು ನಿಮ್ದಲ್ಲ ನಮ್ದು ಮೊಹರಮ್ಮದ ಆಗ್ಲಿ ಅಥವಾ ಖಾಸ್ಗತೇಶ್ವರ ಮಠದ ಪ್ರೊಸೆಷನ್ ಇದ್ದಾಗ ನಮಗೆ ಮೊದಲನೇ ರೂಟ್ ಹೇಳಬೇಕು, ಯಾವ ರೂಟು ಯಾವ ಕಡೆಯಿಂದ ನೀವು ಅದನ್ನ ಮಾಡ್ತಾ ಇದೀರ ಅಂತ. ರೂಟ್ ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಕ್ ಹೋಗ್ಬೇಡ್ರಿ. ಒಂದು ಟೈಮ್ ಒಂದಿಟ್ಟ ಒಂದು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಟೈಮ್ ಚೇಂಜ್ ಆಗಲಿ, ಬಟ್ ರೂಟ್ ಚೇಂಜ್ ಮಾಡಿದ್ರೆ ನಮಗೆ ಇಮಿಡಿಯೇಟ್ ಆಗಿ ಪಟ್ನ ಚೇಂಜ್ ಮಾಡೋಕ್ಕಾಗಂಗಿಲ್ಲ. ಅದನ್ನ ಬಿಟ್ರೆ ಎರಡು ಕಡೆ ತಾವು ಒಂದು.
ಹೋಗ್ಬೇಕಾಗ್ತದೆ. ಈಗ ಡಿ ಎಸ್ ಪಿ ಸಾಹೇಬರು ತಮ್ಮನ್ನು ಉದ್ದೇಶಿಸಿ ಮಾತಾಡ್ತಾರೆ.
ಹಮ್ಮಿಕೊಂಡಿದ್ದೇವೆ. ಆದ್ರೆ ಮೊಹರಂ ನಿಮಿತ್ತವಾಗಿ ಸ್ವಲ್ಪ ಸಹಜವಾಗಿ ಎಲ್ಲನೂ ಸಾಗ್ತಾ ಹೋಗ್ತಾವ. ಭಜನೆನೂ ಪ್ರಾರಂಭ ಆಗ್ತದೆ ಹನ್ನೊಂದು ಗಂಟೆಗೆ, ಹನ್ನೊಂದನೇ ತಾರೀಕಿಗೆ ಭಜನೆ ಪ್ರಾರಂಭ ನಿತ್ಯ ನಡೀತಾ ಇರ್ತದೆ. ನಮಗೆ ಮೇನ್ ಇಂಪಾರ್ಟೆಂಟ್ ಅಂದ್ರೆ ಹದಿನೇಳನೇ ತಾರೀಕಿಗೆ. ಹದಿನೇಳನೇ ತಾರೀಕಿಗೆ ಮೊಹರಂ ಇರುವುದರಿಂದ ಅವರು ಪ್ರತಿ ವರ್ಷವೂ ಬೆಳಗಿನ ಸರ್ ಹೇಳ್ದಂಗೆ ಒಂದು ಗಂಟೆ ಎರಡು ಗಂಟೆನೂ ಮಾಡ್ತಾ ಇರ್ತಾರ, ಅದು ಸಮಸ್ಯೆ ಇರುವುದಿಲ್ಲ. ಈ ಸಲ ಏನು ಸಮಸ್ಯೆ ಆಗ್ತದಪ್ಪ ಅಂತಂದ್ರೆ ಹದಿನೇಳನೇ ತಾರೀಕಿಗೆ ಸಾಯಂಕಾಲ ರಾತ್ರಿ ಒಂಬತ್ತುವರೆಯಿಂದ ಹತ್ತು ಗಂಟೆಗೆ ತಾವು ದಯವಿಟ್ಟು ಸಹಕಾರ ಕೊಟ್ಟು ನೀವೆಲ್ಲ ಏನು ಎಲ್ಲೆಲ್ಲ ದೇವ್ರು ಕುಂದಿರ್ತಾವೆ ಅವೆಲ್ಲನೂ ಆದಷ್ಟು ಹತ್ತು ಗಂಟೆ ಒಳಗಾಗಿ ದಫನ್ ಮಾಡಿದ್ರಪ್ಪ ಅಂದ್ರೆ ಮುಂದಿನ ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಯಾಕೆ ಯಶಸ್ವಿ ಆಗ್ತದಪ್ಪ ಅಂತಂದ್ರೆ ಬೇರೆ ಊರಿಂದ ಭಕ್ತರು ಬಂದಿರ್ತಾರೆ, ಅವ್ರ ಮನೆಯಿಂದ ಹತ್ತುವರೆ ಡಿ ನಮಸ್ಕಾರ ಹಾಕಿದ್ರಪ್ಪ ಅಂತಂದ್ರೆ ಅದು ಬೆಳಗಿನ ಜಾವ ನಾಲ್ಕು ಗಂಟೆ ತನಕ ಹಾಕ್ತಾರ ಅವ್ರು.
ಅವಾಗ ನಿಮ್ಮದು ಒಡನಾಟ ಹೆಚ್ಚಾಯ್ತಪ್ಪ ಅಂದ್ರೆ ಅಲ್ಲಿ ತೊಂದರೆ ಆಗುವಂಥ ಸಾಧ್ಯತೆ ಇರ್ತದೆ. ದಯವಿಟ್ಟು ಇದಕ್ಕೆಲ್ಲ ತಾವು ಅರ್ಥ ಮಾಡಿಕೊಂಡು ಸಹಕಾರ ಕೊಟ್ಟು, ಇದು ಕಾರ್ಯಕ್ರಮ ನಿಮ್ಮದು ನಮ್ಮದು ಎಲ್ಲರದು ಅದು. ಇದು ಜಾತ್ರೆ, ಅಜ್ಜನ ಜಾತ್ರೆ, ನಿಮ್ಮ ಜಾತ್ರೆ ಇದು. ಅದಕ್ಕೆ ನೀವೆಲ್ಲರೂ ಸಹಕಾರದಿಂದ ಪ್ರೀತಿಯಿಂದ ಯಶಸ್ವಿಯಾಗಿ ಸಾಗೋಣ. ಆದ್ರೆ ಹದಿನೇಳನೇ ತಾರೀಕಿಗೆ ರಾತ್ರಿ ಹತ್ತು ಗಂಟೆಗೆ ಎಲ್ಲ ತಮ್ಮ ತಮ್ಮ ಏನು ಈಗ ದೇವ್ರು ಕುಂದಿರ್ತಾರಲ್ಲ, ತಾವೆಲ್ಲರೂ ಕೂಡಿ ಇದೊಂದು ಯಶಸ್ವಿಯಾಗಿ ಮಾಡುವಂಗೆ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ನಾನು ಕೇಳ್ಕೊತೀನಿ. ಇಷ್ಟೇ ನಾನು ಎರಡು ಮಾತು.
ಜಾತ್ರೆನೂ ಒಂದೇ ಸಲ ಬರ್ತೈತಿ, ಮೊಹರಂ ಒಂದೇ ಸಲ ಬರ್ತೈತಿ. ಸೊ ಅದನ್ನ ನೀವು ಎಷ್ಟಾದ್ರೂ ಗ್ರ್ಯಾಂಡ್ ಆಗಿ ಮಾಡ್ರಿ, ಎಷ್ಟಾದ್ರೂ ಜಾಸ್ತಿ ಭಕ್ತಿಯಿಂದ ಮಾಡ್ರಿ, ಒಂದೆರಡು ತಾಸು ಜಲ್ದಿ ಮುಗಿಸ್ರಿ. Last time three four o'clock ಅಂದ್ರೂ ಅದು ರಾತ್ರಿ ಯಾರೂ ಇರೋದಿಲ್ಲ, ಅದು ಚಂದ ಕಾಣಂಗಿಲ್ಲ. ಸೊ ಸ್ವಲ್ಪ ನೀವು ಆ, ಎಲ್ಲರಿಗೂ ಸಹಕಾರ ಮಾಡಿಕೊಟ್ಟು ಒಂದು ಹತ್ತು ಗಂಟೆಗೆ ಮುಗಿಸಿದ್ರಂದ್ರೆ ನಮಗೂ ಬಹಳ ಅನುಕೂಲ ಆಗುತ್ತೆ.
ಇವತ್ತಿನ ಸಭೆಯ ಅಧ್ಯಕ್ಷತೆಯನ್ನು ಮಾನ್ಯ ಬಾಗೇವಾಡಿ ಉಪವಿಭಾಗಾಧಿಕಾರಿಗಳು, ತಾಳಿಕೋಟೆಯ P S I, crime P S I ಅವರು ನೇತೃತ್ವದಾಗ ಇವತ್ತೇನು ಸಭೆ ಕರೆದಾರ. ಇವತ್ತು ಒಳ್ಳೆಯ ಚರ್ಚೆ ಆಗಿದೆ ಇಲ್ಲಿ. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಎಲ್ಲರೂ ಶಾಂತ ರೀತಿಯಿಂದ ಈ ಕಾರ್ಯಕ್ರಮ ಅಂದ್ರೆ ಜಾತ್ರೆನ ಜಾತ್ರೆನ ನಮ್ಮ ತಾಳಿಕೋಟೆ ಜಾತ್ರೆ ಅಂದ್ರೆ ಯಾವುದೇ ಜಾತಿ ಸಂಬಂಧ ಪಡಂಗಿಲ್ಲ. ಜಾತ್ರೆ ಅಂದ್ರೆ ಎರಡು ಜಾತ್ರೆನೇ, ಅದನ್ನು ಜಾತ್ರೆ ಇದನ್ನು ಜಾತ್ರೆ. ಈ ಜಾತ್ರೆಗಳನ್ನ ವಿಜೃಂಭಣೆಯಿಂದ ಮಾಡಿ ತಾಳಿಕೋಟೆ ಒಳಗೆ ಒಂದು ಶಾಂತಿ ಅಂದ್ರೆ ಇಲ್ಲಿ ಜನ ಎಷ್ಟು ಶಾಂತರದಾರಪ್ಪ ಅನ್ನೋದು ಈ ಇಪ್ಪತ್ತು ಇಪ್ಪತ್ತೈದು ವರ್ಷದಾಗ ನಾವು ನೋಡಕತ್ತೀವಿ. ಯಾವ ಒಂದು ಸಣ್ಣ ಯಾವ ಜಾತ್ರೆ ಒಳಗಾಗಲಿ, ಯಾವ ಮುಸ್ಲಿಂ ಹಬ್ಬದಾಗಲಿ, ಯಾವುದ್ರಾಗೂ ಒಂದು ಅಹಿತಕರ ಘಟನೆಗಳು ನಡೆದಿಲ್ಲ. ಅದನ್ನು ನಡೆಯೋದಕ್ಕೂ ನಾವು ಯಾರು ಆಸ್ಪದ ಕೊಡೋದು ಬೇಡ. ಇವತ್ತೇನು ಇವತ್ತು ಅಧಿಕಾರಿಗಳು ಹೇಳಿದಾರ, ಆ ಸೂಚನೆಗಳನ್ನ ನಾವೆಲ್ಲರೂ ಪಾಲಿಸೋಣ. ಅವತ್ತಿನ ದಿ ಕಾರ್ಯಕ್ರಮದಲ್ಲಿ ಮುಂಚ ಮುಂಜಾಗ್ ಮುಂಜಾಗ್ರತವಾಗಿ ನಾವು ಯಾರ್ಯಾರು ಮುಖಂಡರುಗಳು ಇಲ್ಲಿ ಸೇರಿರಿ, ಅವರೆಲ್ಲ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂದೆ ನಿಂತ್ಕೊಂಡು ಮಾಡಿದ್ರ ಏನು ಸಮಸ್ಯೆ ಆಗಂಗಿಲ್ಲ. ಈಗ ಅವ್ರು ಹತ್ತು ಗಂಟೆ ಹೇಳ್ಯಾರಲ್ಲ ಅಧಿಕಾರಿಗಳು, ನಾವು ಒಂಬತ್ತು ಗಂಟೆ ಒಳಗನೆ ಮುಗಿಸ್ಬಿಟ್ಟೇವು ಅಂತಂದ್ರೆ ಅವ್ರಿಗೂ ಒಂದು ಏನೋ ನಮ್ಮ ಮುಂದಿನ ಸಮಸ್ಯೆಗಳು ಬಂದಾಗ ನಾವು ಅವ್ರಿಗೆ ಹೇಳ್ಕೊಂಡೇವು ಅಂದ್ರೆ ಈ ತಾಳಿಕೋಟೆ ಜನ ನಮ್ಮ ಮಾತು ಕೇಳ್ತಾರಪ್ಪ ಅಂತಂದ್ರೆ ಅವರು ತಮ್ಮ ಮುಂದಿನ ಕಾರ್ಯಕ್ರಮದಾಗ ಅವರು ಸಡ್ಲಿಕೆ ಕೊಡ್ತಾರೆ. ನಾವು ಎರಡು ತಾಸನ ಮುಗಿತೀವಿ ಅಂದ್ರೆ ನಾಲ್ಕು ತಾಸು ಮಾಡ್ರಿ ಆರಾಮ್ ಚಲೋ ಕಾರ್ಯಕ್ರಮ ಅಂತಾರೆ. ಅದಕ್ಕೆ ಅದಕ್ಕೆ ನಾವು ಆಸ್ಪದ ಕೊಡೋಣ. ಎಲ್ಲರೂ ಈಗ ಅವ್ರು ಹೇಳಿದಂಗ ನಾವು ಶಾಂತ ರೀತಿಯಿಂದ ಕಾರ್ಯಕ್ರಮ ನಡೆಸ್ಕೊಡ್ತೀವಿ ಅಂತೇಳಿ ನಾವು ಆಶ್ವಾಸನೆ ಅವ್ರಿಗೆ ಕೊಡ್ತೀವಿ. ಕೊಟ್ಟು ಎಲ್ಲರೂ ಆ, ಮುಖಂಡರು ಇದನ್ನ ಒಂದ್ ಸ್ವಲ್ಪ ತಲೆಗೆ ಇಟ್ಕೊಂಡು ಇವತ್ತು ಈಗ ಬಂದಿರಿ ಮತ್ ನಾಳೆ ಮನ್ಯಾಗ ಕೂತ್ರ ಅವ್ರು ಏನ್ಯಾಕ್ ಮಾಡಲ್ರಕ್ಕಪ್ಪ ಹುಡುಗರು ಅಂತ ಅನ್ನೋದು ಭಾವನಾ ಬೇಡ. ಅವು ಯಾವ ಒಂದಿಷ್ಟು ಉಪಾಧ್ಯಾಯ ಹುಡುಗರು ಎಲ್ಲರದ್ರಾಗೂ ಇರ್ತಾರ, ನಮ್ಮ ಹಿಂದೂ ಮಂದ್ಯಾಗ ಹೋದಾರ, ಮುಸ್ಲಿಂ ಸಮಾಜದಾಗ ಹೋದಾರ, ಎಲ್ಲರದ್ರಾಗೂ ಇರ್ತಾರ. ಅವ್ರು ಯಾವ ಸಮಾಜಕ್ಕೆ ಸಂಬಂಧ ಇರಂಗಿಲ್ಲ ಅವರು. ಅದಕ್ಕೆ ಅಂಥವ್ರನ್ನ ನಾವು ಕಂಟ್ರೋಲ್ ಮಾಡ್ಕೊಂಡು ಅವ್ರಿಗೆ ಒಂದಿಷ್ಟು ಸೂಚನೆಗಳನ್ನು ಕೊಟ್ಟು ಅಂಥವ್ರು ಯಾರು ಇದ್ರೆ ಬದಲ ಅಧಿಕಾರಿಗಳಿಗೆ ಸರ್ ಹಿಂಗೆ ಅದಾನ್ರಿ ಇವ ಇವ ಅಂತ ಅವ್ರಿಗೆ ಸೂಚನೆ ಕೊಟ್ರೆ ಅವರೇ ಅಲ್ಲಿ ಕಂಟ್ರೋಲ್ ಮಾಡ್ತಾರೆ. ಅದಕ್ಕೆ ಅಲ್ಲಿ ಇಂಥದಕ್ಕೆ ಆಸ್ಪದ ಮಾಡ್ಲಾರ್ದಂಗೆ ಒಂದು ಕಾರ್ಯಕ್ರಮನ ವಿಜೃಂಭಣೆಯಿಂದ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನಾವು ಇವತ್ತು ಸಾ ಅಧಿಕಾರಿಗಳಿಗೆ ಆಶ್ವಾಸನೆ ಕೊಟ್ಟು ನಾನು.
करता हूँ, गए बार हमारे लिए बराबर प्रोटेक्शन नहीं मिला।
क्यों नहीं बोला बोले तो महाल गली में यहाँ पे बहुत सारे लोगों को मालूम है, क्योंकि खास बोल के महाल गली के अंदर बहुत से लोग होते हैं। तो गए बार प्रोटेक्शन नहीं मिला। रात को एक बजे मैंने स्टेशन को आया था, ಸರ್ ಜರ ದಾಂಧಲ್ ಮಾಡ್ತಾರೆ ಹುಡುಗರು ಬರ್ರಿ ಅಂತೇಸಿ ನಾನು ರಾತ್ರಿ ಒಂದು ಗಂಟೆಗೆ ಬಂದಿದ್ದೆ. ಬಂದ್ರು ಎಲ್ಲ ಮಂದಿ ಆ ಕಡೆ ಈ ಕಡೆ ಹೋಗ್ಯಾರ, ಆದ್ರೆ ನೀವೇ ಜರ ಪ್ರೊಟೆಕ್ಷನ್ ಏನ್ರ ಮಾಡ್ಕೊಂಡು ನೋಡ್ಕೊರಿ ಅಂತ ನಮ್ಗೊಂದು ಸಾಹೇಬ್ರು ಸಾಹೇಬ್ರು ಇದ್ದಿಲ್ಲ ರೀ ಅವತ್ತಿಗೆ, ಯಾರೂ ಇದ್ದಿಲ್ಲ. ಸ್ಟೇಷನ್ದಾಗ ಒಂದು ಎರಡು ಪೊಲೀಸರು ಇದ್ದಾರೆ, ಅವರು ಆದಷ್ಟು ಮಾಡಿದಾರೆ, ನಮ್ಗೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಅವರು ತುಂಬ ನಮ್ಗೆ ಹೆಲ್ಪ್ ಮಾಡ್ಯಾರ. ಆದ್ರೂ ಈ ವರ್ಷ ಮುತ್ಯನ ಜಾತ್ರೆ ಇದು ಅಲಾಭ, ಇದು ಎರಡು ಕೂಡೇ ಬಂದೈತಿ. ಅದರ ಸಲುವಾಗಿ ನಾ ಹೇಳೋದೇನಂದ್ರೆ, ಆ ಕಾಳಗಿ ಪೀರಾದು ದಪ್ಪನ್ ದಿನ ಇದು ಐದು ಗಂಟೆಗೆ ದೇವರು ಹೇಳ್ತಾರೆ. ಹೇಳಿದ ಮೇಲೆ ಸೀದಾ ಅವ್ರ ಮಠಕ್ಕೆ ಹೋಗ್ತಾರೆ. ಆ ಹೊತ್ತಿಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ನಾನು ರಿಕ್ವೆಸ್ಟ್ ಮಾಡ್ತೀನಿ, ಆ ದಿನ ಭಾಳ ಗದ್ದಲ ಇರ್ತೈತಿ, ಆದ್ರೆ ಮುತ್ಯನ ಜಾತ್ರೆನೂ ಗದ್ದಲ ಇರ್ತೈತಿ, ಇದ್ರಾಗ ಎಲ್ಲನೂ ಕಂಡಾಪಟ್ಟಿ ಮಂದಿ ಇರ್ತಾರ. ಆ ಹೊತ್ತಿಗೆ ಜರ ಕಂಟ್ರೋಲ್ ಮಾಡಬೇಕು, ಅದು ಒಂದು ನಂದು ರಿಕ್ವೆಸ್ಟ್. ಆದ್ರೆ ಮತ್ತು ದೇವರು ಎದ್ಗಳನ್ನೇ ಮಠದಲ್ಲಿ ಹೋಗ್ತಾರ. ಆ ಮಠದಲ್ಲಿ ಹೋದ್ಮೇಲೆ ಒಂದು ಅರ್ಧ ತಾಸು ಮತ್ತೆ ಅವ್ರ ಜೊತೆ ಅವ್ರದ್ದು ಮಾತಿರ್ತಾರ, ಅದನ್ನು ನೀವು ಜರ ತುಂಬ ಕೇರ್ ಮಾಡಬೇಕು. ಅಲ್ಲಿಂದ ಸೀದಾ ಅವರು ಇಲ್ಲಿ ನಮ್ಮದು ಇದು तो हमारे को उनको क्या है, दो दिन का डिफरेंस है। मैं मुत्यान के साथ बात कर रहा हूँ तो पूरा डिस्कस करके कि उनको भी मैं दोपहर में बोला था, तो मुत्यान के साथ बात कर लेता हूँ बोल के बात हो चुकी है। तो मुहर्रम जो है, मुहर्रम सत्रह तारीख को ख़त्म होता है, तो जब तक उनको हमारे को क्या भी नहीं रहता, तो बाद में अठारह उन्नीस जो है उनका जतरा रहता है। तो मैं बोलेगा जो है यहाँ पे जो भी जो हमारे लोग बैठे हुए हैं, तो जितने भी जो लोग मुजावर लोग आए हुए हैं, तो मुहर्रम का महीना जो है, मुहर्रम शराब पी को, दारू पी को, नाच खेलने के लिए मुहर्रम नहीं बनाता है। ये ये सबसे पहले आप लोगों का दिमाग में रखने की बात है। तो मेरी बात आप लोगों को बुरी लगी तो कोई बात नहीं है। सबसे पहले अव्वल अल्लाह सल्ली कहते हैं, सबसे पहले नमाज है, नमाज के बाद तमाम चीज़ें आई। तो आप लोग जहाँ भी अगर पीरा बटाएंगे, सबसे पहले नमाज है, नमाज के बाद तुम्हारे तुम्हारे मस्जिदों में, तुम्हारे दरगाहों में, जहाँ भी तुम लोग जो बटाते हैं, अगर वो शराब पीने से, हर बुराई से बचकर और ख्याल रखते हुए, क्योंकि खासतौर मुत्या का जतरा जो है और दोनों साथ साथ में। और दूसरी बात जो है, यहाँ पे जो भी लोग बैठे हुए हैं और उस टाइम में मठ के लिए तमाम बहुत सारे लोग पूजे के लिए जाते रहते हैं, और वो मद्देनज़र रखते हुए हमारे लोगों को उस टाइम में भौसई और आ, दिन में ग्यारह बजे कत्ल के दिन भौसई खेलते हैं और रात में दप्पन के दिन भौसई खेलते हैं। तो उस टाइम में वहाँ पे तेरह को ठहरा हुआ रहता है। हम लोग वेरी केयरफुल करके हमारे जो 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 मोहल्ले से जो जवाबदारी लोग जो हैं, तो तुम लोग जो है ये जो हमारा तेल का मद्देनजर रखते हुए उनको कोई भी प्रॉब्लम नहीं होते हुए, और वो अलग नहीं है, हमारा अलग नहीं है, दोनों एक समझकर यहाँ पे जो भी बैठे हुए हैं और हमारे पुलिस डिपार्टमेंट को भी तकलीफ नहीं होना, हम लोगों को भी तकलीफ नहीं होना और अज्जन को भी तकलीफ नहीं होना, ये सब भाई भाई बन के ये मुहर्रम और ये जतरा जो है।
ಖಾಸಗತೇಶ್ವರ ಮಠದ ಅಜ್ಜಾರು, ಆಮೇಲೆ ನಮ್ಮ ನಾವು ತಾಳಿಕೋಟೆ ಪಟ್ಟಣದ ಎಲ್ಲ ಮುಖಂಡರು, ಮುಸ್ಲಿಂ ಏನು ಬಾಂಧವರ ಬಾಂಧವರು ತಾವೆಲ್ಲ ಬಂದಿದ್ದೀರಿ. ಹೋದ ವರ್ಷ ನಾನು ಮೊಹರಂ ಹಬ್ಬನ ಮಾಡಿದ್ದೀನಿ. ಖಾಸಗತೇಶ್ವರ ಅಜ್ಜನ ಮ ಜಾತ್ರೆಯನ್ನು ಕೂಡ ಬಂದು ಒಂದು ಎಂಟು ದಿನದಲ್ಲೇ ಮಾಡಿದ್ದೀನಿ ನಾನು. ಎರಡೂ ಹಬ್ಬಗಳನ್ನು ನೋಡಿದ್ದೀನಿ. ನೋಡಿದ್ರಾಗ ಏನು ಗಮನಿಸಿ ಗಮನಿಸಿದ್ದು ಅಂದ್ರೆ, ಇಲ್ಲಿ ಕಾಳಗಿ ದೇವರು ಬರ್ತದ, ಅಲ್ಲಿ ಒಂದು ಕ್ರಾಸ್ ಆಗ್ತದ. ಈ ಹತ್ತಿ ರೋಡದ ಅಲ್ಲಿ ಕ್ರಾಸ್ ಆಗುವಾಗ ಈ ದೇವ್ರ ದೇವ್ರಗಳ ಮಧ್ಯೆನೇ ಪೈಪೋಟಿ ನಡೀತದ. ಅದನ್ನು ಗಮನಿಸಿದ್ದೀನಿ ನಾನು ಲಾಸ್ಟ್ ಟೈಮ್. ಈ ದೇವ್ರುಗಳು ಯಾಕೆ ಈಗ ಪೈಪೋಟಿ ಮಾಡ್ತಾರ ಅಂದ್ರೆ, ಅಲ್ಲಿ ಪಿ ಎಸ್ ಐ ನಡ್ಬರ್ಕ್ ನಿಂತು ದಾಟಿಸ್ಬೇಕು ಅದನ್ನು. ಅದಕ್ಕೆ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅಧ್ಯಕ್ಷರು ಹೇಳ್ದಂಗೆ, ಅಲ್ಲಿ ಕುಣಿಯೋರು ಅವರ, ಇಲ್ಲಿ ಕುಣಿಯೋರು ಅವರ, ನಾವು ಒಂದು ತೆಲಾಗಿಟ್ಕೋಬೇಕು. ನಮ್ಮೂರವ್ರು ನಾವೆಲ್ಲ ಇಲ್ಲಿ ವರ್ಷ ಕುಣಿತೀವಿ. ಹೋದ ವರ್ಷ ನೀವು ನೀವು ಲೇಟ್ ನೈಟ್ ಕಳ್ಸಿದ್ರಿ, ನಾವು ಅದಕ್ಕೆ ಸಹಕಾರ ಮಾಡಿದ್ವಿ. ಈ ವರ್ಷ ಏನಾಗ್ತದ, ಪರಸ್ಥಳದಿಂದ ಭಕ್ತರು ಬರ್ತಾರ, ನಮಗೆ ಗೊತ್ತದ ಇದು ಇವತ್ತು ಮೊಹರಮ್ಮದ ಮತ್ತು ಇಷ್ಟು ಗಂಟೆಗೆ ಮುಗಿಸ್ಬೇಕು, ನೆಕ್ಸ್ಟ್ ದೀಡ್ ನಮಸ್ಕಾರ ಹಾಕ್ತಾರಂತೇಳಿ. ಪರಸ್ಥಳದಿಂದ ಬರೋರಿಗೆ ಎಲ್ಲರಿಗೂ ನಾವು ಈ ವಿಷಯನ ಮುಟ್ಟಕ್ ಮುಟ್ಸಕ್ ಆಗೋದಿಲ್ಲ. ಹಂಗಾಗಿ ಈ ನಮ್ಮ ಮೊಹರಂ ಕಮಿಟಿ ಏನ ಮೆಂಬರ್ಸ್ ಇದ್ದೀರಿ, ನೀವು ನೀವು ಕೂತ್ಕೊಳ್ರಿ, ನಾವು ಕೂಡ್ತೀವಿ. ಒಂದು ಟೈಮನ್ನ ಅವ್ರು ಹೇಳ್ದಂಗೆ, ಚೋರ್ಗಸ್ತಿ ಅವ್ರು ಹೇಳ್ದಂಗೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿ ಐದು ಗಂಟೆ ಮುಗಿಸ್ಬಿಡ್ಬೇಕು ಒಂದು ನಮ್ಮ ಕಾಳಗಿ ದೇವ್ರದ್ದು. ಉಳ್ದಂಗ ಉಳಿದ ದೇವ್ರುಗಳೇನಾಗ್ತದ, ಐದು ಗಂಟೆ ಸ್ಟಾರ್ಟ್ ಆಗಿ ಒಂದು ಏಳು ಏಳು ಎಂಟರ ತನಕ ಮುಗಿಸ್ಬೋದು ಮುಗಿಸ್ಬೋದು. ಬೇಗ ಶುರು ಮಾಡಿದ್ರೆ ಬೇಗ ಮುಗೀತದ. ನಾವು ಪೊಲೀಸರು ಬಂದು ಶುರು ಮಾಡ್ರಿ ಶುರು ಮಾಡ್ರಿ ಅಂದಾಗ ತಡೀರಿ ತಡೀರಿ ಅಂತಿರ್ತೀರಲ್ಲಿ, ಹಂಗಾಗ್ಬಾರ್ದು. ಇದೊಂದು ಸರಿ ನಾವು ಎಲ್ಲರೂ ಕೂಡಿ ಸಹಕಾರದಿಂದ ಮಾಡಿದ್ರೆ ಸಾಧ್ಯ ಇದೆ. ನಮ್ಮೂರು ಬಂದ ಜನಗಳಿಗೆ ನಮ್ಮೂರೊಳಗೆ ಏನು ತೊಂದರೆ ಆಗ್ಬಾರ್ದು. ಇದನ್ನೊಂದು ನಾವು ಮನಸ್ಸಿನಾಗ ಇಟ್ಕೊಂಡು ಪ್ರತಿ ವರ್ಷ ಏನು ಈ ಈ ತರ ಸಮಯ ನಿಗದಿಯಾಗಿ ಬರುದಿಲ್ಲ, ಒಂದ ದಿನ ಸೇಮ್ ಕೂಡಿ ಬರುದಿಲ್ಲ, ಅಪರೂಪ ಈ ತರ ಕೂಡಿ ಬಂದದ. ಅದಕ್ಕೆ ಏನ್ ಮಾಡ್ಬೇಕು ನೀವು?